ಈ ಟೆಂಪಲ್ ಕದಂಬರ ಆರಾಧ್ಯ ದೈವವಾಗಿತ್ತು ರೀ. ಈ ಟೆಂಪಲ್ನ ಐದನೇ ಗೈಸ್ ಏನ್ರಿ ಅಂದ್ರೆ ದೇವ್ರ ಕೊಟ್ಟರು ಪೂಜಾರಿ ಕೊಡ್ಲಂತಾರಲ್ಲ, ಹಂಗಾರಿ ಅವ್ರ ಅಂಕಲ್ ಇದ್ರಲ್ಲ, ನಾವು ಡೋರ್ ತೆಗಿತೀರಿ ಅಂತ ಕೇಳಿದ್ವಿ ಈ ಕಡೆ ದೇವ್ರದ, ತೆಗಿಯಲ್ಲ ಅಂದ್ರೆ. ಸೊ ಅಮ್ಮ ಹೇಳಿದ್ಲ.
ಅದು ಭಾಳ ನೂರು ವರ್ಷ ಎರಡು ನೂರು ವರ್ಷದ ಹಿಂದಿನ ಗುಡಿ ಇದು. ಅದು ದೇವ್ರು ಕಟ್ಟಿದ ಗುಡಿ.
ಹಾಂ
ನಮ್ಮ ಅಪ್ಪಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಹೌದಲ್ಲ?
ಹಾಂ ಹಾಂ ಅಮ್ಮ.
ಹಾಂ.
ತೇರ ಇದೇ ತೇರು ರೀ, ಜಾತ್ರೆಗೆಲ್ಲ ಯೂಸ್ ಮಾಡೋದ. ಫುಲ್ ಆ ಕಡೆಯಿಂದ ಇಟ್ಬಿಟ್ರ ನೋಡ್ರಿ ಎಷ್ಟು ಹ್ಯೂಜ್. ಸೊ ಗೈಸ್ ಇಲ್ಲೊಂದು ಬರೀ ಇಲ್ಲೊಂದು ಸಣ್ಣ ಟೆಂಪಲ್ ಐತಿ. ಸೊ ನೋಡೋಣ ನೋಡ್ರಿ. ಅಣ್ಣ ಸೈಡ್ ಸರಿ ಹಾರ್ ನೋಡಿ. ಹಾಂ ಸ್ಟ್ರೇಟ್.
ಅಂತ ಇದಲ್ಲ.
ಹಾಂ ಇದೆ, ಇಲ್ಲೇ ಎಲ್ಲ ಹಚ್ಬಿಡು ಮುಂದೆ ಗಾಡಿ. ಮತ್ತೆ ಹಚ್ಚಕತ್ತರಲ್ಲಿ ಅವ್ರ. Hi guys, we just reach the Halasi temple. ನೋಡ್ರಿ ಸಂಜೆಕ ಫೈವ್ ಓ ಕ್ಲಾಕಿಗೆ ಬಂದೇವಿ. ಎಲ್ಲ ವ್ಯೂ ಎಲ್ಲ ನೋಡ್ರಿ ಹೆಂಗೈತಿ. ನೆಕ್ಸ್ಟ್ ಈಗ ಟೆಂಪಲ್ ಒಳಗೆ ಹೋಗೋಣ. ಸೊ ಟೆಂಪಲ್ ಏನಂದ್ರೆ ಭಾಳ ಪುರಾತನ ಕಾಲದ ಟೆಂಪಲ್ ಐತಿ. ಸೊ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀವಿ. ಕೀಪ್ ವಾಚಿಂಗ್. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Hi guys, welcome back to my YouTube channel. So ಇವತ್ತೇನ್ರಿ ಅಂದ್ರೆ ಹಲಸಿಗೆ ಬಂದೀವಿ. ಹಲಸಿಯಲ್ಲಿರುವಂಥ ಪುರಾತನ ಕಾಲದ ಟೆಂಪಲ್ ಇದು. ಯಾವಾಗ ಬಿಲ್ಡ್ ಆಗೈತೆ ಅಂದ್ರೆ ಐದನೇ ಶತಮಾನದಿಂದ ಹನ್ನೆರಡನೇ ಶತಮಾನ ಒಳಗಿತ್ತು. ಯಾರಂದ್ರೆ ಕದಂಬ ಕಾಲದ ಭೂವರಾಹ ನರಸಿಂಹಸ್ವಾಮಿ ಟೆಂಪಲ್ಗೆ ಬಂದೇವಿ. ಇದು ಕಿತ್ತೂರಿಂದ ಬರಾಕತ್ರ ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಆಗ್ತೈತಿ, ಮತ್ತು ಖಾನಾಪುರದಿಂದ ಬರ್ಬೇಕಂದ್ರೆ ಫೋರ್ಟೀನ್ ಕಿಲೋಮೀಟ್ರ್ ಆಗ್ತೈತಿ. ಗೈಸ್ ಏನ್ರಿ ಅಂದ್ರೆ Halasi ಮೊದಲ ಕನ್ನಡಿಗರ ರಾಜ್ಯ ಮನೆತನವಾಗಿರುವಂಥ ಹಲಸಿರೀಗ ಇದು ಯಾವದಂದ್ರೆ ಕದಂಬರ ಕಾಲದಾಗ ಎರಡನೇ ರಾಜಧಾನಿ ಆಗಿ ಮಾಡಿದ್ರು ಕದಂಬರ. ಆಮೇಲೆ ಕಾಲಾನಂತರ ಏನಾದ ಕದಂಬರ ಕಾಲದಾಗ Halasi ಏನು ಹೆಸರಿಂದ ಕರೆಯಲ್ಪಡ್ತಿತ್ತಂದ್ರೆ ವರಾಸಿ ಅಂತ ಅವ್ರು ಕರಿತಿದ್ರು. ಕಾಲಾನಂತರ ಶಬ್ದ ದೋಷಗಳಲ್ಲಿ ದೋಷ ಇರುವುದರಿಂದ ಆಮೇಲೆ ಈಗ Halasi ಅಂತ ಕರೆಯಲ್ಪಡತೈತ್ರಿ ಇದು. ಆಮೇಲೆ ಐದನೇ ಮತ್ತು ಹತ್ತನೇ ಶತಮಾನಗಳಲ್ಲಿ ಕದಂಬರು ಹಲಸಿಯಲ್ಲಿ ಬಹಳಷ್ಟು ಪುರಾತನ ಕಾಲದ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಅದ್ರಾಗ ಇದೊಂದು ಮುಖ್ಯವಾದ ದೇವಾಲಯ ರೀ, ಟೆಂಪಲ್. ಇನ್ನೊಂದು ಏನು ವಿಶೇಷ ಅಂದ್ರೆ ರೀ, ಕದಂಬರ ಆಳ್ವಿಕೆಯಲ್ಲಿ ಏಳರಿಂದ ಎಂಟು ದೇವಾಲಯಗಳನ್ನ ನಿರ್ಮಿಸ್ಯಾರ. ಅದು ಒಂದು ಕಲ್ಲು ಬಂಡೆ, ಒಂದು ಕಲ್ಲು ಬಂಡೆಯಿಂದ ನಿರ್ ನಿರ್ಮಾಣ ಮಾಡ್ಯಾರ ಆ ಕಾಲದಾಗ ಅವರ ಕದಂಬರ. ನೋಡ್ರಿ, ಅವಾಗಿಂದ ಎಲ್ಲ ಮೇಂಟೈನ್ ಮಾಡ್ಕೊತ ಬಂದಾರ ಈ ಟೈಪ್ ಎಲ್ಲ. ಫುಲ್ ಗುಡಿ ತುಂಬ ಎಲ್ಲ ಇದೆ, ಗಾರ್ಡನ್ ಗಿರ್ಡನ್ ಎಲ್ಲ ಫುಲ್ ಗಿಚ್ಚು ಮಾಡಿಬಿಟ್ರ. ಸೊ ಇವಾಗ ಹೊರಗಿಂದ ನೋಡಿ ಸಾಕ, ಇನ್ನು ಒಳಗೆ ಟೆಂಪಲ್ ದೇವರ ತೋರಿಸ್ತೇವೆ ನಿಮಗೆ, ಬರ್ರಿ. ಒಳಗೆ ವಿಡಿಯೋ ಮಾಡೋಕೆ ಐತಿಲ್ಲ ಯಾರಿಗೆ ಗೊತ್ತು,
ಇರ್ಬೋದು.
may be not. So guys, ಏನ್ರಿ ಅಂದ್ರೆ ನಾವು ಬರೋದಕ್ಕಂದ್ರೆ ಎಲ್ಲ ಡೋರ್ ಎಲ್ಲ ಕ್ಲೋಸ್ ಮಾಡಿಬಿಟ್ರೆ. ಸೊ ಇಲ್ಲಿ ನೋಡ್ರಿ, ಶ್ರೀ ನಾರಾಯಣ ದೇವರು ಇದೆ. ಸೊ ಕ್ಲೋಸ್ ಇರೋದ್ರಿಂದ ಇಲ್ಲಿ ಸ್ವಲ್ಪ ಎದುರಾಗ ನೋಡ್ಕೊಂಬಿಡ್ರಿ. ಸೊ ಇಲ್ಲೇನು ವಿಶೇಷ ಅಂದ್ರೆ ರೀ, ಇಲ್ಲಿ ನಾ ಶ್ರೀ ನಾರಾಯಣ ದೇವರ, ಇಲ್ಲಿ ಭೂವರಾಹ ದೇವರು, ಅಂದ್ರೆ ಎರಡು ಅಪೋಸಿಟ್ ಥೀಮ್ ಒಳಗೆ ಮಾಡಿದ್ದೆ ಮಾಡಿದ್ದಾರೆ ಟೆಂಪಲ. ಸೊ ಇಲ್ಲಿ ನೋಡ್ಕೊಂಡ್ಬಿಡ್ಬೋದು ನೀವು. ಇಲ್ಲೂ ಸೇಮ್ ಸ್ವಲ್ಪ ಕಿಂಡಿ ಐತಿ ಇದ್ರಾಗನ ನೋಡ್ರಿ. ಇದು ವಿಷ್ಣುವಿನ ಅವತಾರನ ರೀ. ನೋಡ್ರಿ, ಎರಡು ಥೀಮ, ಈ ಕಡೆ ಈ ದೇವ್ರ, ಈ ಕಡೆ. ನೀವೆಲ್ಲೂ ನೋಡ್ ನೋಡಿಲ್ಲ ಅನ್ಸ್ ಅನಿಸ್ತೈತಿ ಈ ಥರ. ಅಂದ್ರೆ ಅಪೋಸಿಟ್ ಅಪೋಸಿಟ್ ಇರುವಂತಹ ದೇವರ ನೋಡ್ರಿ. ಹ್ಞೂ ಗೈಸ್, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಸ್ಟೆಪ್ಗಳ ಮ್ಯಾಲ್ಸದೆಲ್ಲ ಬರೆದು ಬಿಟ್ರ ಇಲ್ಲೆಲ್ಲ ಆಗ ಆಗಿಂದ.
ಅಂದ್ರೆ ಎಲ್ಲಾ ಕಡೆ ಹೋಗ್ತಾರೆ.
ಆಗಿದ್ದು ಅದು ಭಾಳ ನೂರು ವರ್ಷ ಎರಡು ನೂರು ವರ್ಷದ ಹಿಂದಿನ ಗುಡಿ ಇದು.
ಹ್ಮ್.
ಅದು ದೇವ್ರು ಕಟ್ಟಿದ ಗುಡಿ.
ಹಾಂ
ಹಾಂ.
ನಮ್ಮ ಅಪ್ಪಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಹೌದಲ್ಲ?
ಹಾಂ ಹಾಂ
ಹಾಂ, ನಾ ಸಣ್ಣಾಕಿದ್ವಿ.
ಅಂದ್ರೆ ನೀವು ಅವ್ರ ನಿಮ್ಮ ಅಪ್ಪ ಅವ್ರ ಅವ್ರು ಸಣ್ಣಾಗಿರ್ತಾ ಕಟ್ಟಿದ್ದ.
ಆ ಅವ್ರು ನಮ್ಮ ಅಪ್ಪಗೂ ಅటు ಗುರ್ತಿಲ್ಲ.
ಹಾಂ ಹಾಂ
ಆವಾಗ ಆಗೈತಿ ಗುಡಿ.
ಹಾಂ ಹಾಂ ಗೈಸ್, ಇನ್ನೊಂದು ಏನು ವಿಶೇಷ ಅಂದ್ರೆ ರೀ, ಇಲ್ಲಿ ನೋಡ್ರಿ, ಎಲ್ಲ ಫುಲ್ ಎಲ್ಲ ಲಿಪಿ ಲಿಪಿಗಳು ಅದಾವ ಇಲ್ಲಿ. ಸೊ ನಮಗೂ ಓದಕ್ಕೆ ಬರಲ್ಲ, ಬಟ್ ತೋರ್ಸೋದಷ್ಟ ಆಗ್ತೈತಿ ನಿಮಗೆ. ನೋಡ್ರಿ ಇಲ್ಲಿ, ಇಲ್ಲಿ ಮಠ ಇಲ್ಲಿಂದ ಅಲ್ಲಿಂದ ಐತ್ರಿ ಲಿಪಿ. ಸೊ ಕಾಜೊಳಗೆ ಇಟ್ಟಾರಲ್ಲ, ಅದು ನಮಗೆ ಕ್ಲ್ಯಾ ಕ್ಲಿಯರಾಗಿ ತೋರ್ಸೋಕ್ಕಾಗತ್ತಿಲ್ಲ ನಿಮ್ಗೆ. ಇಲ್ಲಿ ನೋಡ್ರಿ, ಕಲ್ಲಾಗು ಎಲ್ಲ ಅಕ್ಷರಗಳೆಲ್ಲ ಕಿತ್ತ್ಯಾರ ಇಲ್ಲಿ. ನೀವು ನಿಮಗೆ ಕಾಣ್ ಹಾಂ ಕಾಣತೈತಿ ನೋಡ್ರಿ ಈ ಕಡೆ ಎಲ್ಲ. ಇಲ್ಲೆಲ್ಲ ಅಕ್ಷರ ನೋಡ್ರಿ, ಈ ಕಡೆ ಕಂಬಗಳು ನೋಡ್ರಿ, ಟೆಂಪಲ್ ಹೆಂಗೈತಿ. ಮತ್ತು ಸಿ ಗೈಸ್, ಈ ಈ ಕಲ್ ಮೇಲೆ ಏನಿಲ್ಲ. ಸೊ ಓದ್ ಹೇಳ್ಬೇಕಂದ್ರೆ ಆ ಲಿಪಿಗಳ ನಮಗೂ ಓದಕ್ಕೆ ಬರಲ್ಲ. ಸೊ ನಾವು ತೋರ್ಸೋದಷ್ಟು ಆಗ್ತೈತಿ ನಿಮ್ಗೆ.
ಈ ಟೆಂಪಲ್ ಕದಂಬರ ಆರಾಧ್ಯ ದೈವವಾಗಿತ್ತು ರೀ. ಈ ಟೆಂಪಲ್ನ ಐದನೇ ಶತಮಾನದಲ್ಲಿ ಶಿವಚಿತ್ತ ಅನ್ನೋ ದೊರೆ ನಿರ್ಮಾಣ ಮಾಡ್ತಾನೆ ರೀ. ಯಾಕಂದ್ರೆ ಅವರ ಆರಾಧ್ಯ ದೈವ ಅಂದ ಮಾಡೋ ಸಲುವಾಗಿ ಈ ಟೆಂಪಲ್ನ ಬಿಲ್ಡ್ ಮಾಡ್ತಾರೆ ರೀ ಅವ್ರು ಆ ಕಾಲದಾಗ. ಇನ್ನೊಂದು ಏನು ವಿಶೇಷ ರೀ ಈ ಟೆಂಪಲ್ ಅಂದ್ರೆ, ಇಡೀ ಪೂರ ಟೆಂಪಲ್ ಏನೈತಲ್ಲ ಎಲ್ಲ ಶಿಲೆಗಳ ಅಂದ್ರೆ ಕಲ್ಲಿಂದ ನಿರ್ಮಾಣ ಮಾಡಿರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು ಒಳಗೆಲ್ಲ ನೋಡ್ರಿ ಈಗ ಆಲ್ರೆಡಿ ಹೆಂಗೈತಿ ಅಂತ. ಸೊ ಇನ್ನೊಂದು ಏನು ವಿಶೇಷ ಅಂದ್ರೆ ಎಲ್ಲ ಕಡೆ ಇಲ್ಲ ಅಂತದ ಅಪೋಸಿಟ್ ಅಪೋಸಿಟ್ ದೇವ್ರದಾವ ಇಲ್ಲಿ. ಅದೊಂದು ಭಾಳ ವಿಶೇಷ ಅನ್ನಿಸ್ತು ನಮಗಿಲ್ಲಿ. ಸೊ ನೀವು ನಿಯರ್ ಇದ್ರೆ ಬಂದು ವಿಸಿಟ್ ಮಾಡಿರಿ. ಮೇ ಬಿ ಕಿತ್ತೂರಿಂದ ಒಂದು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಖಾನಾಪುರದಿಂದ ಬರ್ತೇವೆ ಅಂದ್ರೆ ಒಂದು ಹದಿನಾಲ್ಕು ಹದಿಮೂರು ಕಿಲೋಮೀಟ್ರ್ ಆಗ್ತೈತಿ. ಸೊ ನಿಯರೆಸ್ಟ್ ಇದ್ರೆ ವಿಸಿಟ್ ಮಾಡೋರಿ, ಬಂದ ಪ್ಲೇಸ್ ಎಲ್ಲ ಮಸ್ತ್ ಐತಿ. ಮತ್ತು ಶಿವರಾತ್ರಿ ಇಲ್ಲ ಸಂಕ್ರಾಂತಿಗೆ ಎಲ್ಲ ಜಾತ್ರೆ ಆಗ್ತೈತಂತ. ಸೊ ಚಲೋ ಆಗ್ತೈತೆ ಅಂತಂದ್ರೆ ಅವಾಗೆಲ್ಲ ಬಂದು ವಿಸಿಟ್ ಮಾಡಿ ಹೋಗ್ಬೋದು ನೀವು. ಟೆಂಪಲ್ ಮಾತ್ರ ನೋಡಕ್ಕೆ ಮಾತ್ರ ಮಸ್ತ್ ಐತಿ. ಯಾಕಂದ್ರೆ ಮೊದ್ಲಿನ ಕಾಲದಾಗ ಕದಂಬರ ಆಡಳಿತದಲ್ಲಿ ಕಟ್ಟಿರ್ತಾರಲ್ಲ, ಸೊ ಅದ್ರ ಸಂಬಂಧ ಅವಾಗಿನ ಟೆಂಪಲ್ ಅಂದ್ರೆ ಭಾಳ ವಿಶೇಷ ಇರ್ತೈತಿ. ಸೊ ಅದಕ್ಕೆ ಪೀಸ್ಫುಲ್ ಐತಿ ಇಲ್ಲೆಲ್ಲ, ಬಂದು ನೀವು ಮಾಡು ನೋಡಿ ಹೋಗ್ಬೋದು. ಸೊ ರೀಲ್ಸ್ ಮಾಡೋರು ಇದ್ರಂದ್ರೆ ಮಸ್ಟ್ ವಿಸಿಟ್ ಮಾಡಿರಿ ಟೆಂಪಲ್. ರೀಲ್ಸ್ ಗೀಲ್ಸ್ ಮಾಡೋಕ್ಕೆಲ್ಲ ಹೆವಿ ಅಂದ್ರೆ ಹೆವಿ ಐತಿ. ಸೊ ಮ ನೋಡ್ರಿ ಈ ಕಡೆ ಎಲ್ಲ ಹೆಂಗೈತಿ. ಸೊ ಗೈಸ್ ಇಲ್ಲೊಂದು ಬರೀ ಇಲ್ಲೊಂದು ಸಣ್ಣ ಟೆಂಪಲ್ ಐತಿ. ಸೊ ನೋಡಿ ಹೋಗೋಣ. ನೋಡ್ರಿ ಅಲ್ಲೊಂದು ಐತಿ ಆ್ಯಂಡ್ ಇಲ್ಲೊಂದಿದೆ. ಹ್ಞೂ ಹೇಳಿ ಗೈಸ್ ನೋಡ್ರಿ ಇಲ್ಲೇ ಇಲ್ಲೊಂದು ಟೆಂಪಲ್ ಇದೆ ಸಣ್ಣದು. ಸೊ ಇದು ನೋಡ್ರಿ, ಇದು ಕಲ್ಲಿಂದನೇ ನಿರ್ಮಾಣ ಮಾಡ್ಯಾರ. ಓ ಶಿವನ ಟೆಂಪಲ್, ಶಿವ ಅವ್ರದ್ದು ಐತ್ರಿ ಇದು. ಸಿ ನೋಡ್ತಾ ಇರ್ಬೋದು ನೀವು, ಹಳಿ ಕಾಲ ಟೆಂಪಲ್ನ ಟೆಂಪಲ ನೋಡ್ರಿ, ಎಲ್ಲ ಕಲ್ಲಿಂದನೇ ನಿರ್ಮಾಣವಾಗಿರ್ತವೆ. ಸೊ ಇವಾಗ ಅಲ್ಲೊಂದು ಟೆಂಪಲ್ ಐತಿ, ಬರ್ರಿ ಆ ಕಡೆ ಹೋಗಿ ಹೋಗಿ ಬರೋಣ. ಈ ಟೆಂಪಲ್ ವಿಶೇಷ ನೀವು ನೋಡಿರಿ ಅನ್ಕೋತೀನಿ, ನೋಡಿಲ್ಲ ಅಂತಿಕಾರ ನಾ ಇಷ್ಟೋ ಮಟ್ಟ ಹೇಳಿರ್ಕಿಲ್ಲ ನಿಮಗೆ. ಸೊ ನೀವು ಅಬ್ಸರ್ವ್ ಮಾಡಿಲ್ಲ ಅಂತ ಅನ್ಕೋತೀನಿ. ಏನ್ರಿ ಅಂದರೆ ಎಲ್ಲ ಟೆಂಪಲ್ಗಳಿಗೂ ಬಾಗಿಲು ಇರ್ತೈತಿ. ಸೊ ಈ ಕಡೆ ಎರಡು ಎರಡು ಎಂಟ್ರಿ ಐತಿ, ಬಟ್ ಅಂದರೂ ಎರಡು ಎಂಟ್ರಿಗೂ ಬಾಗಿಲಿಲ್ಲ ರೀ. ಅದೊಂದು ವಿಶೇಷ. ಸೊ ನೀವು ಯಾರೂ ಅಬ್ಸರ್ವ್ ಮಾಡಿಲ್ಲ ಅಂತ ಅನ್ಕೋತೀನಿ ನಾನು. ಸೊ ವಿಡಿಯೋ ಇನ್ನೊಮ್ಮೆ ನೋಡಿರಿ, ಅಬ್ಸರ್ವ್ ಮಾಡಿರಿ. ಕರೆನಾ ಎರಡು ಬಾಗ್ ಎರಡು ಕಡೆ ಎರಡು ಎಂಟ್ರಿಗೆ ಡೋರ್ಸೇ ಇಲ್ಲ, ಓಪನ್ ಐತಿ ಪೂರ್ತಿ. ನೋಡ್ರಿ ಗೈಸ್, ಏನ್ರಿ ಅಂದ್ರೆ ದೇವ್ರ ಒಡ ಕೊಟ್ಟರು ಪೂಜಾರಿ ಹೊರ ಕೊಡ್ಲಂತಾರಲ್ಲ ಹಂಗಾರಿ. ಅವ್ರ ಅಂಕಲ್ ಇದ್ರಲ್ಲ, ನಾವು ಡೋರ್ ತೆಗಿತೀರಿ ಅಂತ ಕೇಳಿದ್ವಿ ಈ ಕಡೆ ದೇವ್ರದ, ತೆಗಿಯಲ್ಲ ಅಂದ್ರೆ. ಸೊ ಅಮ್ಮ ಹೇಳಿದ್ಲಾಗಲೇ ಅವ್ರಿಗೆ ರೊಕ್ಕ ಕೊಟ್ರೆ ತೆಗಿತಾರಂತ. ಸೊ ಅವ್ರು ಯಾರೋ ರೊಕ್ಕ ಕೊಟ್ರೆ ತೆಗೆದ್ರ, ನಾವು ಇನ್ನೊಂದ್ಸಲ ಹೋಗಿ ಕೊಡ್ತಾ ಅಂದ್ರೆ ಹಾಕತಿದ್ರು ಡೋರ. ಸೊ ಏನ್ರಿ ಏನು ಹಿಂಗೆ ನೋಡ್ರಿ ದುಡ್ಡು ಸಂಬಂಧ ಎಲ್ಲ ಜನ. ಗೈಸ್ ನೋಡ್ರಿ ತೇರ, ಇದೇ ತೇರ್ ರೀ, ಜಾತ್ರೆಗೆಲ್ಲ ಯೂಸ್ ಮಾಡೋದ. ಫುಲ್ ಆ ಕಡೆಯಿಂದ ಇಟ್ಬಿಟ್ರ ನೋಡ್ರಿ, ಎಷ್ಟು ಹ್ಯೂಜ್ ಐತಿ. ಸೊ ಇನ್ನೊಂದು ವ್ಯೂ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಈ ಕಡೆಯಿಂದ ಟೆಂಪಲ್ದ. ಸೊ ಏನೇ ಹೇಳ್ರಿ, ಮಸ್ತ್ ಬಿಲ್ಡ್ ಮಾಡಿದ್ದಾರೆ ಟೆಂಪಲ ಪುರಾತನ ಕಾಲದಾಗ.
ನೋಡ್ರಿ ಎಲ್ಲ ಹೆಂಗೈತಿ. ಗೈಸ್, ವಿಡಿಯೋ ಎಲ್ಲ ನೋಡಿದ್ರಲ್ಲ, ವಿಡಿಯೋ ಹೆಂಗೈತಲ್ಲ ಹೇಳ್ರಿ. ಸೊ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಸ್ವಲ್ಪ ಸಪೋರ್ಟ್ ಮಾಡಿ. ಪುರಾತನ ಟೆಂಪಲ್ ಹೆಂಗೆ ಅನಿಸ್ತಂತ ನಿಮಗೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡತ್ತೀನಿ. So thank you for watching video. So bye.